ಚೆಕ್ ಅನ್ನ ಮಹಾನಗರ ಪಾಲಿಕೆ ಪ್ರಾಯೋಜಕರಾಗಿರುತ್ತಾರೆ. ಆ ಒಂದು ಬಹುಮಾನವನ್ನ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಮುಂದಿನ ತಯಾರಿ ಕಿರಾಣಿ ಮರ್ಚೆಂಟ್ ಅಸೋಸಿಯೇಷನ್ ಅವರ ಪ್ರಾಯೋಜಕತ್ವದಲ್ಲಿ ಅಶೋಕ್ ನಾಮಾಜಿ ಜಾಧವ್ ಅವರು ತಯಾರಿಯಲ್ಲಿರಬೇಕು. ಮುಂದಿನ ತಯಾರಿ ಪ್ರಾಯೋಜಕರು ಕಿರಾಣಿ ಮರ್ಚೆಂಟ್ ಅಸೋಸಿಯೇಷನ್ ವಿಜಯಪುರ ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಳಗಾವಿ ಇವರು ಪ್ರಾಯೋಜಕರಾಗಿರುತ್ತಾರೆ. ಧನ್ಯವಾದಗಳು. ಏಳನೆಯ ಬಹುಮಾನ ಅಶೋಕ್ ನಾಮಾಜಿ ಜಾಧವ್, ಮಾಸ್ ಕಲರ್ ಕಿಲಾರಿ ಹೋರಿ ಜಾತ್ರಾ ಚಾಂಪಿಯನ್, 15,000 ರೂಪಾಯಿ ಕಿರಾಣಿ ಮರ್ಚೆಂಟ್ ಅಸೋಸಿಯೇಷನ್ ವಿಜಯಪುರ ಹಾಗೂ 10,000 ರೂಪಾಯಿ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಪ್ರಾಯೋಜಕರಾಗಿರ್ತಾರೆ. ಆ ಒಂದು ಬಹುಮಾನವನ್ನ ಸ್ವೀಕರಿಸಿಕೊಂಡು ಹೋಗಬೇಕೆಂದು ಅಶೋಕ್ ನಾಮಾಜಿ ಜಾಧವ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಏ, ಹಿಂದ್ ಸರಿ.
ಏ, ಇಲ್ಲಾಕು ಅತ ಸರ್, ಹಿಂದ್ಕ ಸರ್, ಇಲ್ಲೇನದ ಸರ್.
ಮುಂದಿನ ತಯಾರಿಯಲ್ಲಿ ಗುರುಪಾದ್ ಅರ್ಜುನ್ ವಾಗ್ಮದೆ, ಸಾಕಿನ್ ಜುಮ್ನಾ, ತಾಲೂಕು ವಿಜಯಪುರ, ಹಾಲು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್, 15,000 ರೂಪಾಯಿಯನ್ನ ಆಯಿಲ್ ಮಿಲ್ ಅಸೋಸಿಯೇಷನ್ ವಿಜಯಪುರದವರು ಹಾಗೂ 5,000 ರೂಪಾಯಿಯನ್ನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಳಗಾವಿಯವರು ಪ್ರಾಯೋಜಕತ್ವದಲ್ಲಿ. ಎಂಟನೇ ನಂಬರ್ ಗುರುಪಾದ ಅರ್ಜುನ್ ವಾಗ್ಮದೆ, ಸಾಕಿನ್ ಜುಮ್ನಾಳ್, ಹಾಲು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. 15,000 ರೂಪಾಯಿನ ಆಯಿಲ್ ಮಿಲ್ ಅಸೋಸಿಯೇಷನ್ ದವರು ಹಾಗೂ 5,000 ರೂಪಾಯಿನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಪ್ರಾಯೋಜಕ ಕೊಟ್ಟಿರುತ್ತಾರೆ. ಆ ಒಂದು ಬಹುಮಾನವನ್ನು ನೆರವೇರಿಸಲು ತಯಾರಿಯಲ್ಲಿರಬೇಕು. ಕೊನೆಯದಾಗಿ ಮುಂದಿನ ತಯಾರಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಅವರು ತಯಾರಿಯಲ್ಲಿರಬೇಕು.
ಅಮೀನ್ ಸಾಬ್ ಮನಗೂಳಿ ಮಿಶ್ರ ತಳಿ ಆಕಳು 7500 ರೂಪಾಯಿ. 7500 ರೂಪಾಯಿ. ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗೂಳಿ ಅವರು ಬಹುಮಾನವನ್ನ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಕೊನೆಯದಾಗಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗೂಳಿ, ಸಾಕಿನ್ ಮನಗೂಳಿ, ತಾಲೂಕ್ ಬಸವನ ಬಾಗೇವಾಡಿ, ಮಿಶ್ರ ತಳಿ ಆಕಳು ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. 7500 ರೂಪಾಯಿ ಬಹುಮಾನವನ್ನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಪ್ರಾಯೋಜಕತ್ವರಾಗಿರ್ತಾರೆ.
ಮುತ್ತೆ ಅಡ್ಬಿಟ್ಟು ಸಾಕ್ಯಾನ ಮಾತಾ.
ಆಗ.
ಬರ್ರಿ, ಒಬ್ರು ಹೋಗ್ರಿ, ಒಬ್ರು ಹೋಗ್ರಿ ಅವ್ರು.
ಇಲ್ಲಿಯವರೆಗೆ ಸುಮಾರು 9.
ನೀವು ಬರ್ರಿ, ಸಹಿ ಮಾಡಿ ಬರ್ರಿ.